ಕೊಟ್ಟಿದ್ದಾರೆ ಸರ್. ಈಗ ಟೆಂಡರ್ ಟೆಂಡರ್ ಮಾಡಿದ್ದೀನಿ ಸರ್.
ಹಾ,
ಎಲ್ಲ ಇಶ್ಯೂ ಮಾಡಿ ವರ್ಕ್ ಆರ್ಡರ್ ಕೊಡ್ತಾ ಇದ್ದೀನಿ ಸರ್.
ಏನಪ್ಪ, ಎಷ್ಟು ಜನದ ಕಾಲು ಕೈ ಮುರಿದೋಗ್ಬೇಕು?
ಈಗ ವರ್ಕ್ ಆರ್ಡರ್ ಕೊಡ್ತಾ ಇದ್ದೀನಿ ಸರ್.
ಎಷ್ಟು ಜನ ಕಾಲು ಕೈ ಮುಗಿ ಮುರಿಬೇಕಪ್ಪ ಅಂದೆ?
ನಮ್ದು ಮಳೆ ಬರ್ತಾ ಇದೆ ಸರ್.
ಮಳೆ ಬರ್ತಾ ಇದೆ. ಮಳೆ ಬರಕ್ ಮುಂಚೆ ಮಾಡಿದ್ರೆ ಏನಾಗೋದು?
ಇಲ್ಲಿ.
ಸಮುದ್ರಕ್ಕೆ ಒಂದು ಬ್ರಿಡ್ಜ್ ಕಟ್ಟಿದ್ದೇವೆ ರೈಲ್ವೆ ಅವರು, ಎರಡೂವರೆ ಕಿಲೋಮೀಟ್ರು. ಯಾರಾದ್ರೂ ರಾಮೇಶ್ವರಕ್ಕೆ ಹೋದಾಗ ಒಂದು ಎರಡು ನಿಮಿಷ ಅಲ್ಲಿ ನಿಂತ್ಕೊಡ್ರಿ. ಡೆಪ್ಯೂಟಿ ಡೈರೆಕ್ಟರ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ ಸಾಹೇಬ್ರೆ, ನಿಂತ್ಕೊಡ್ರಿ ಹೋಗಿ. ಮಂಜುನಾಥ ದೇವರೇ ಕಾಪಾಡಬೇಕು. ಕಾಪಿ ಹಾಕಿ ಅದನ್ನು ಯಾವ ರೀತಿ ಮಾಡ್ಬೋದು? ನನಗೆ ಇನ್ನೊಂದು ವಾರದಲ್ಲಿ ಬೇಕದು.
ಓಕೆ.
ನ್ಯಾಷನಲ್ ಹೈವೇಗೆ ಯಾವ್ದಾದ್ರು ಸೇರ್ಪಡೆ ಆಗೋದಿತ್ತು ಅಂಥದ್ದು ಯಾವ್ಯಾವ್ದಿದೆ, ಗುರುಮಿಟ್ಕಲ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವುದಿದೆ
ಅಪ್ಗ್ರೇಡೇಷನ್
ಅಟ್ಲೀಸ್ಟು ಗುಂಡಿ ಆದರೂ ಮುಚ್ಚಿರಿ.
ಗುಂಡಿ ಕೊಂಡು
ಅಪ್ಗ್ರೇಡೇಷನ್ನೇ ಅಪ್ಗ್ರೇಡೇಷನ್ನೇ ಹೇಳ್ತಾ ಇರೋದು. ಯಾವುದಿದೆ ಕಳಿಸಿ.
ಆಯ್ತು.
ನಿಮ್ಗೆ ಒಳ್ಳೇದೇ ನಿಮಗೆ. ಬಡವರ ಏನು ಮನೆ ಕಾಯಿನಾಗ ನಮ್ಮ ಅಕ್ಕ ತಂಗಿದ್ದೀರ ಹಂಗಿದ್ರೆ ಅದನ್ನ ಅದು ನೋಡಿದ್ರೆ ಒಂಥರ ಅಸಹ್ಯ ಅನ್ನಿಸ್ತದೆ. ಅದನ್ನ ಇಟ್ಕೊಂಡು ಕುಂತಿದ್ದೀರಲ್ಲ, ನಿಮ್ಮ ಹತ್ರ ಯಾರೀ ಬರ್ತಾರೆ ಜನ? ಯಾರೀ ಬರ್ತಾರೆ? ಬ್ಲಡ್ ಚೆಕ್ ಮಾಡ್ತೀವಿ. ಅವ್ರದ್ದು ಏನು ಏನು ಅದು ಇನ್ನೊಂದು ಏನು ಹೇಳ್ತೀವಿ, ಕಲ್ಸದಪ್ಪ ನಮಗೆ ಎಷ್ಟಿದೆ, ಹಾಂ ನಾವು ಹೆಮೋಗ್ಲೋಬಿನು ಎಲ್ಲಪ್ಪ ಐತೆ ನಿನ್ನ ಹತ್ರ ಹಿಮೋಗ್ಲೋಬಿನ್?
Haemoglobin haemoglobin check haemoglobin haemoglobin check.
ಏನು ಮಡಿಕೊಂಡಿದ್ದೀರಿ ಮನೆ ಕಾನಾಗ? ಒಬ್ಬರದ್ದು ಇನ್ನೊಬ್ರಿಗೆ ಹಾಕ್ಬೇಡ್ರು, ಕಾಯಿಲೆ ಬಂದು ಅದಕ್ಕೆ ಮೇಲೆ ಜೈಲಿಗೆ ಹೋಗ್ಬೇಕಾಯ್ತದೆ ಹುಷಾರು.
ಇಲ್ಲ ಇಲ್ಲ ಸರ್, ಪ್ರತಿಯೊಂದು
ಅದು ಮೊದಲು ಚೇಂಜ್ ಮಾಡಿಸಿ. ಡಿ ಎಚ್ ಓ ರೀ, ಯಾಕೆ ಇನ್ಚಾರ್ಜು ಇನ್ಚಾರ್ಜ್ ಅವರೇ ಮಾಡ್ಕೊಂಡಿರ್ತಾರೆ, ಅವ್ರು ಆರು ತಿಂಗಳು ನೋಡ್ಕೋತಾರೆ.
ಇನ್ಚಾರ್ಜ್ ಹ್ಞೂ ಇಲ್ಲಿ ಆಲ್ ಚಾರ್ಜ್ ಒಬ್ಬರೇ ಅಣ್ಣ, ಇಲ್ಲಿ ಆಲ್ ಚಾರ್ಜ್ ಒಬ್ಬರೇ ಮಲ್ಲಪ್ಪ ಆರ್ ಸಿ ಎಚ್.
ಹಾಂ, ಮತ್ತೆ
ಇಲ್ಲಿ ಎಲ್ಲ ವರ್ಷದಾಗ ಚಾರ್ಜ್ ಆಗ್ತಾರೆ.
ಯಾರು ಮಲ್ಲಪ್ಪ ಅಂದ್ರೆ?
ಸರ್, ಲಾಸ್ಟ್ ಇಯರ್ ಬಂದಿದ್ದೀನಿ ಸರ್.
ಅವ್ರು ಹತ್ತು ಹದಿನೈದು ವರ್ಷದಿಂದ ಇಲ್ಲೇ ಅರ.
ಅಪ್ಪ ನೀನು ನೋಡ್ದಲ್ಲ, ಅಲ್ಲೇ ಹೇಳ್ದಲ್ಲ ನಿನ್ನ ಕತೆನ. ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ನನ್ನ ಮುಖ ನೋಡ್ದಂಗೆ ಹೇಳ್ದೆ, ನಿನ್ನಷ್ಟು ಹುಷಾರು ಕಿಲಾಡಿ ಯಾರು ಇಲ್ಲ ಅಂತ. ನನಗೆ ನೀನು ಯಾರು ಅಂತ ಗೊತ್ತಿಲ್ಲಪ್ಪ, ನನಗೆ ಬೇಜಾರು ಮಾಡ್ಕೋಬೇಡಿ, ನನಗೆ ಯಾರ ಮೇಲೂ ಬೇಸರಿಕೆ ಇಲ್ಲ. ಆದರೆ ಬಡವ್ರನ್ನ ಸಾಮಾನ್ಯರನ್ನ ಹಿಂಸೆ ಕೊಡ್ತಿರಲ್ಲ, ಹಿಂದೆ ಯಾವುದೋ ಕಾಲದಲ್ಲಿ ಯಾವತ್ತೋ ತೊಂದರೆ ಆಗೋದಂತೆ, ಇವಾಗೇ ಶುರು ಆಯ್ತದೆ. ಬಿ ಪಿ ಶುಗರ್ ಇದೆಯಾ ನಿಮ್ಗೂ? ಇನ್ನೊಬ್ರಿಗೆ ಬರ್ತೀಯ ಅಷ್ಟೇ ನೀವು.
ಯಾದಗಿರಿ ಜಿಲ್ಲೆಗೆ ಪರ್ಮನೆಂಟ್.
ಸರ್,
ಯಾವನಾರು ಇರ್ಲಪ್ಪ, ನನಗೆ ಸಂಬಂಧ ಇಲ್ಲ.
ಸಾರಿ ಸರ್, ನಾನು ಬಂದು ಒಂದು ವರ್ಷ ಆಯಿತು, ನನ್ನ ಮನಸ್ಸು ಇಲ್ಲ ಸರ್, ಅಲಿಗೇಷನ್ ಸುಳ್ಳು ಹೇಳ್ತಾ ಇದ್ದಾರೆ ಸರ್.
ಅಪ್ಪ ನಾಲ್ಕು ವರ್ಷ ಇರೋ, ಐವತ್ತು ವರ್ಷ ಇರೋ, ನೀನು ಇಲ್ಲೇ ರಿಟೈರ್ಡ್ ಆಗೋ, ಇಲ್ಲೇ ಮನೆ ಮಾಡ್ಕೋ, ಆಸ್ತಿ ಮಾಡ್ಕೋ, ನಾ ಬೇಡ ಅನ್ನೋದಿಲ್ಲ.
ನಾನು ಬಂದು ಒಂದು ವರ್ಷ ಆಯ್ತು ಸರ್.
ನಿನ್ನ ಕರ್ತವ್ಯ ಏನು ಅನ್ನೋದನ್ನ ನೀನು ಅರ್ಥ ಮಾಡು. ನಿನ್ನ ಕರ್ತವ್ಯ ಏನು? ನಾನು ಏನಕ್ಕೋಸ್ಕರ ಇಲ್ಲಿದ್ದೀನಿ ಅಲ್ವೇನ್ರಿ ಡಿ ಎಚ್ ಒ ಸಾಹೇಬ್ರೆ? ಅರ್ಥ ಮಾಡ್ಕೋಕ ಬೇಡವಪ್ಪ. ಆ ಹುಡುಗ ಯಾರೋ ನಂಗೆ ಗೊತ್ತಿಲ್ಲ, ಅವ್ನು ನೋಡಿದೆ ಸ್ವಲ್ಪ ಸೋಂಬೇರಿ ಆಗಿದ್ದ. ನೀನು ಡಾಕ್ಟರ್ ಅಲ್ಲಪ್ಪ, ಸೋಂಬೇರಿ ಅಂದೆ. ಕೋಪ ಮಾಡ್ಕೊಂಡು ನಾನೇ ಮಾಡೋಕ್ಕಾಯ್ತದೆ, ಚೆನ್ನಾಗಿ ಸರಿ ಹೋಗ್ಲಿ. ಒಬ್ಬ ಡಾಕ್ಟ್ರಿಗೆ ಎಷ್ಟಮ್ಮ, ಒಂದು ಎಂಬತ್ತು ಸಾವಿರ ಒಂದು ಲಕ್ಷ ಕೊಡ್ತೇವೆ ಒಂದು ಸಂಬಳ. ಎಷ್ಟು ಕೊಡ್ತೇವಪ್ಪ
ಸ್ಪೆಷಲಿಸ್ಟ್ ಒಂದು ಲಕ್ಷ sir. M B B M B B S ಅವ್ರಿಗೆ ಅರವತ್ತು ಸಾವಿರ.
ಇವ್ರಿಗೆ? ಎಷ್ಟು ಎಷ್ಟು ಡಾಕ್ಟ್ರೆ?
ಎಂ ಬಿ ಬಿ ಎಸ್ ಅವ್ರಿಗೆ ಅರವತ್ತು ಸಾವಿರ.
ಅವ್ರು ಕೇಳ್ತಾ ಇದ್ದೀನಿ
ಒಂದೂವರೆ
ಒಂದೂವರೆ ಲಕ್ಷ. ಈಗ ನಿಮ್ಮ ಊರುಗಳಿಗೆ ಹೋಗ್ತಿಲ್ಲ, ಬಡವ್ರ ಮನೆಗಳು ನಾಲ್ಕು ಸಾರಿ ಹೋಗಿದೆ. ಸೊ ಒಂದು ಹೆಣ್ಮಗಳು ಗರ್ಭಿಣಿಸಿ ಹೋಗಿ ಒಬ್ಬ ಡಾಕ್ಟರ್ ಹತ್ರ ನೋಡ್ಸ್ಕೊಬಂದ್ರೆ ಐನೂರು ರೂಪಾಯಿ ಏನೂ ಇಲ್ಲ ಅಂತ ಸುಮ್ಮನೆ ಮುಟ್ಟಿದ್ರೆ ಐನೂರು ರೂಪಾಯಿ ಕೊಡಬೇಕು. ರೂಪಾಯಿ ಕೊಡೋ ಪರಿಸ್ಥಿತಿ ಇವತ್ತು ಇಲ್ರಿ. ಮಹತ್ವಾಕಾಂಕ್ಷೆ ಜಿಲ್ಲೆ ಅಂದ್ರೆ ಏನಪ್ಪ? ಇಂಥವನ್ನೆಲ್ಲ ಮೇಲ್ಪಂಕ್ತಿಗೆ ತರ್ತಕ್ಕಂಥ ಅದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ರೀತಿ ನಡ್ಕೋಬೇಕು ಅನ್ನೋದನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳು ದೆಹಲಿಯಲ್ಲಿ ಕುಳಿತಿಲ್ಲ ಅವರು. ಯಾವ ರೀತಿ ನೀವು ಯಾರಾದ್ರೂ ಒಂದು ನಾಲ್ಕೈದು ಜನ ನನ್ನ ಜೊತೆಗೆ ಬನ್ನಿ, ನಾನು ಮಾತಾಡೋದ್ರೊಳಗೆ ಒಂದು ಒಂದೇ ಒಂದು ಪದ ತಪ್ಪಾಗಿದ್ರೆ ನೀವೇನು ಹೇಳಿದ್ರು ಕೇಳ್ತೀನಿ, ನಿಮ್ಮನ್ನೇ ಕರ್ಕೊಂಡೋಗಿ ಕೂರಿಸ್ತೀನಿ. ಅವರ ವಿಷನ್ ಏನಿದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ಇಲಾಖೆಯಲ್ಲಿ ಕೆಲಸ ಎಲ್ಲ ಇರೋ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ, ನಿನಗೆ ಸ್ಕೈ is the limit. ಏನಪ್ಪ ಮನಸ್ಸು ಮಾಡಿದ್ರೆ ನೀನು ಯಾವ ರೀತಿ ಎಲ್ಲಿ ಬೇಕಾದ್ರೂ ಆಟ ಆಡಿಸ್ಬೋದು. ಆದರೆ ನಿನಗೇನಾಯ್ತದೆ, ಬೇರೆದೆಲ್ಲ ನಿಂತೋಯ್ತದೆ ಅಷ್ಟೇ, ಬೇರೆ ಏನೂ ಆಗೋದಿಲ್ಲ. ನಿನ್ನ ಸಂಬಳಕ್ಕೆ ಏನು ತೊಂದರೆ ಇಲ್ಲ, ಮತ್ತೊಂದಕ್ಕೂ ತೊಂದರೆ ಇಲ್ಲ, ಬೇರೆ ಬೇರೆ ವಿಧದಲ್ಲಿ ತೊಂದರೆ. ಅದಕ್ಕೊಂದು ಸ್ವಲ್ಪ ಏನಾದ್ರು ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ಈ ಭಾಗದ ಜನರಿಗೆ ನಾನು ಜಿಲ್ಲಾಧಿಕಾರಿಗಳ ಮನವಿ ಮಾಡಿದ್ದೀನಿ ತಾಯಿ, ಒಬ್ಬ ಕೇಂದ್ರದ ಮಂತ್ರಿಯಾಗಿಲ್ಲ, ಈ ರಾಜ್ಯದ ಒಬ್ಬ ಮನುಷ್ಯನಾಗಿ ಕರ್ನಾಟಕ ರಾಜ್ಯದ ಮಣ್ಣನ್ನು ಅಲ್ಲಿ ಹುಟ್ಟಿರೋದ್ರಿಂದ ಯಾದಗಿರಿಗೆ ಛಾಯ್ ರಾಯಚೂರಿಗೆ ನನಗೆ ಯಾಕೆ ಹಾಕಿದ್ರು ಗೊತ್ತಿಲ್ಲ. ದಯವಿಟ್ಟು ಇದನ್ನು ಸರಿ ಮಾಡಿಕೊಡ್ರಿ.
ಒಂದು ನಿಮಿಷ ರೀ.
ಸರ್, ಕಂಪ್ಲೀಟ್ ಡಿಸ್ಟ್ರಿಕ್ಟಿಗೆ.
ಕೆರೆಗಳಿಗೆ ತುಂಬಿಸೋದೊಂದು ಯೋಜನೆ ಇದೆ ಸರ್.
ಇಲ್ಲ ಸರ್, ಕೆರೆ ತುಂಬೋದು ಬರಲ್ಲ ಸರ್.
ಆಯ್ತು, ಡ್ರಿಂಕಿಂಗ್ ವಾಟರ್ದೇನಿದೆ ಅದೆಷ್ಟು ಮಾಡೋದಿದೆ ಮಾಡಿ, ದುಡ್ಡು ಏನಾರು ಇದ್ರೆ ಹೇಳ್ರಿ, ಐದು ನಿಮಿಷ ಕೊಡ್ತೀನಿ. ಟೆಂಡ್ರು ನೀವೇ ಮಾಡ್ಕೋತೀರಿ, ಎಲ್ಲ ನೀವೇ ಮಾಡ್ಕೋತೀರಿ. ನಾವೇನಿದ್ರು ಇಲ್ಲಪ್ಪ, I am sorry, ಎಲ್ಲ ಇವರೇ ಮಾಡೋದಲ್ವೇನಪ್ಪ.
ಸೆಂಟ್ರಲ್
ಜಲ್ದಾರಿ ನಾವು ಟೆಂಡ್ರ್ ಕರಿತೀವ,
ಜಲಧಾರೆ ಟೆಂಡರ್ ಆಗಿ ಇನ್ನು ಕೆಲಸನೂ ಆಗಿಲ್ಲ ಸರ್.
ಅವ್ರದ್ದೇನೆ ಹೆಂಗ್ ಮಾಡ್ತಾರೆ, ಅವ್ರ ಮೇಲೆ ಇವ್ರಿಗೆ ಹಾಕ್ತಾರೆ, ಇವ್ರ ಮೇಲೆ ಅವ್ರಿಗೆ ಹಾಕ್ತಾರೆ, ಎಲ್ಲ ಇವ್ರದೆಲ್ಲ ಪೂರ್ತಿ ಬುದ್ಧಿವಂತಿಕೆ ಕೆಲಸ. ಇಡೀ ನಮ್ಮ ಜಲ್ ಜೀವನ್ ಮಿಷನ್ ಅಮ್ಮ ಟೆಂಡ್ರ್ ಕರೆಯೋದು ಇವರೇ, ಏಜೆನ್ಸಿ ಫಿಕ್ಸ್ ಮಾಡೋದು ಇವರೇ. ನಾವು ದುಡ್ಡು ಕೇಳಿದ ತಕ್ಷಣ ದುಡ್ಡು ಕೊಡ್ತೀವಿ ನಾವು, ಅಲ್ವೇನ್ರಿ ಸ್ವಾಮಿ? ಯಾವತ್ತಾರು ನೀವು ಎ ಡಿ ಸಿನ ನೀವು D S deputy secretary ಹೋಗ್ರಿ ಒಂದು ಹತ್ತು ಹಳ್ಳಿಗಳಿಗೆ, ಇನ್ನು ಎಷ್ಟು ವರ್ಷ ಇದೆ ತಮ್ಮದು, ಮತ್ತೆ ಹೋಗ್ರಿ ಬಡವ್ರ ಮನೆಗಳಿಗೆ ಹೋಗಿ ಬರ್ರಿ.
D S.
ನಾನು ನಮ್ಮ ಹಳ್ಳಿಗೆ ಹೋಗಿದ್ದೆ, ನನ್ನ ಅಕ್ಕನ ಮನೆ ಇದೆ ಕನಕಪುರ ತಾಲೂಕಿನಲ್ಲಿ, ಅವ್ರಿಗೆ ತೊಂಬತ್ತೇಳು ವರ್ಷ, ತುಂಬ ತೊಂದರೆ ಆಗಿತ್ತು. ಹೋದರೆ ಅಪ್ಪ ನಾನು ಬಿದ್ದುಬಿಟ್ಟೆ ಕಣೋ, ನನಗೆ ಏಟಾಗ್ಬಿಡ್ತು. ಏನ್ರಿ ಅಂತಂದರೆ ಹಿಂಗಿಂಗೆ ನಿಮ್ಮವರು ನೀರು ಕೊಡ್ತಿಲ್ಲ ಅಂತ ಅಗದ್ಬಿಟ್ಟವ್ರೆ, ಅದು ಬೇರೆ ಮಾಡಿ.
ಅಂಥದ್ದು ಯಾವುದೋ ಅವಕಾಶ ಕೊಡಬೇಡಿ. ಹಾಂ, ಅದಕ್ಕೆ ಒಂದು ಮಾಡೋಣ. ನಮ್ಮ ಮುಂದಿನ ಸಾರಿ ಜಲಧಾರೆ ಇರ್ಬೋದು, ಜಲಶಕ್ತಿ ಇರ್ಬೋದು, ನನ್ನ ಪಾಟೀಲ್ರೆ ತಾವೇ ದಯವಿಟ್ಟು ಒಂದು ಸಾರಿ ನೋಡಿ. ಒಂದು ಇನ್ನೂ ಯುಕ್ತ ಅಂತ ಕಾಣಿಸ್ತದೆ. ನಾನು ಯಾರನ್ನೂ ಬೈಯಾಗ್ತಾ ಇರೋಂಗಿಲ್ಲ, ಅವಶ್ಯಕತೆ ಇಲ್ಲ. ನನಗೆ ಕೇಂದ್ರ ಸರ್ಕಾರ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಇಚ್ಛೆ ಏನಿದೆ, ಇದಕ್ಕೆ ನಾವೇನು ಮಾಡಬೇಕು ಅನ್ನೋದನ್ನು ನೀವು ನನಗೆ ಮನವರಿಕೆ ಮಾಡಿ. ದುಡ್ಡು ಎಷ್ಟು ಬೇಕು, ಏನು ಬೇಕು, ಮತ್ತೊಂದು ಬೇಕು, ಅದು ಆಮೇಲೆ ಯೋಚನೆ ಮಾಡೋಣ. ಮಾತಾಡಿದ್ರೆ ಎಷ್ಟು ಕೊಡ್ತೀರಾ ಅಂತ ನಾನು ಕೇಳಿ, ನಾನೇನು ಮಾಡಲಿ, ಎಲ್ಲಿ ಏನಕ್ಕೆ ಕೊಡ್ಬೇಕು ದುಡ್ಡು, ದುಡ್ಡು ಯಾವುದಕ್ಕೆ ಬೇಕು, ಎತ್ತು ಬೇಕು, ನಮ್ಮ ಆಕಾಂಕ್ಷೆ ಬಿಲ್ ಬೇ ಏನು ಆದ್ಯತೆಗಳಿವೆ, ಆ ಆದ್ಯತೆಗಳಿಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ತಾವು ಮತ್ತು ಜಿಲ್ಲಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ನಾನು ಅದಕ್ಕೆ ಯಾವ ರೀತಿ ಬೇಕೋ ಸರ್ಕಾರದಿಂದ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು. ಎಮ್ಮನ ಕಾರ್ಯವೈಖರಿಯನ್ನು ಗದಗದಲ್ಲಿ ನಾನು ಅವತ್ತು ಕೂಡ ಮಂತ್ರಿ ಆಗಿದ್ದೆ, ಸುಮಾರು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ, ನಿಮ್ಮನ್ನು ಕೂಡ ಭೇಟಿ ಮಾಡಿದ್ದೀನಿ, ನೀವು ಭೇಟಿ ಮಾಡಿದ್ದೀರಿ. ಏನಾಗಿದೆ ನಿಮ್ಗೆ ಹೇಳಪ್ಪ? ಯಾರ್ಯಾರು ಇಲ್ಲ ರೀ, ನಮಗೆ ನಾವೇ, ನಾವೇನಕ್ಕೆ ಬಂದಿದ್ದೀವಿ, ಏನು ಮಾಡಬೇಕು, ಯಾವ ರೀತಿ ನಡ್ಕೋಬೇಕು. ನಮ್ಗೆ ಭಗವಂತ ಇಷ್ಟೊಂದು ಪೆನ್ನು ಪೇಪರ್ನ ಶಕ್ತಿ ಕೊಟ್ಟವನೆ, ಇದನ್ನ ಹೆಂಗೆ ವಿನಿಯೋಗ ಮಾಡ್ಕೋಬೇಕು, ಇದಕ್ಕೆ ನೀವು ಆದ್ಯತೆ ಕೊಡ್ರಪ್ಪ. ಇನ್ನು ಮೂರು ತಿಂಗಳಲ್ಲ, ಇನ್ನು ಆದರೆ ನಾನು ಮುಖ್ಯ ನೀವೆಲ್ಲರೂ ಒಂದು ಮಾಡಿ ಅಮ್ಮ, ಕುಳಿತುಕೊಂಡು ಸಮಗ್ರವಾದ ಚಿಂತನೆಯನ್ನು ಮಾಡಿ. ಪ್ರಾಜೆಕ್ಟ್ಗಳೇನಿವೆ ಇದಕ್ಕೆ ಇಂತಿಷ್ಟು ಬೇಕು ಅನ್ನೋದನ್ನು ನೀವು ಹೇಳಿದ್ರೆ ನಾನು ಹೇಗಾದರೂ ಮಾಡಿ ಅದಕ್ಕೆ ಒದಗಿಸ್ಕೊಡ್ತೀನಿ. ನನಗೆ ಒಂದು ಬೇಕಮ್ಮ, ನಿನ್ನ ಕಾರ್ಯಶೈಲಿ, ಕಾರ್ಯವೈಖರಿ, ಯಾವುದೇ ಅಧಿಕಾರಿಗಳು ಎಷ್ಟೇ ಒತ್ತಡ ತಂದರೂ ಕೂಡ ದಯಮಾಡಿ ನಮಗೂ ಕೂಡ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ, ಇದಕ್ಕೆ ಆದ್ಯತೆ ಕೊಡಿ. ವಿಶೇಷವಾಗಿ ಇಂಜಿನಿಯರ್ ಡಿಪಾರ್ಟ್ಮೆಂಟನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ನನ್ನ ಒಂದು ಮನವಿ ಅಂತಾದ್ರೂ ತಪ್ಪು ತಿಳ್ಕೊಬೇಡಿ, ಸೂಚನೆ ಅಂತ ತಿಳ್ಕೊಳ್ಳಿ, ಮನವಿ ಅಂತ ತಿಳ್ಕೊಳ್ಳಿ, ನನಗೆ ಬೇಸರಿಕೆ ಇಲ್ಲ. ಈ ಜಿಲ್ಲೆಗೆ ಒಂದಷ್ಟು ಸ್ವಾಯತ್ತತೆ ಆಗಬೇಕು, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯಾಗಿ ನೋಡಬೇಕು. ಜಾಯಿಂಟ್ ಡೈರೆಕ್ಟ್ರು ವಿನಂತಿ ಮಾಡ್ತೀನಿ, ಆ ಹೆಣ್ಣು ಮಕ್ಕಳು ನಾನ್ನೂರು ರೂಪಾಯಿ ಐನೂರು ರೂಪಾಯಿಗೆ ಅಷ್ಟು ಕೆಲಸ ಮಾಡುವಾಗ ಲಕ್ಷಾಂತರ ತಗೊಳ್ಳೋದು ನಾವು ನಾವು ಹೆಂಗೆ ನಡ್ಕೋಬೇಕು ಸರ್ಕಾರ, ಇದರ ಚಿಂತನೆಯನ್ನು ನೀವು ನಡೆಸಬೇಕು ಅಂತ ಹೇಳಿ ನನಗೆ ಒಂದೂವರೆ ಗಂಟೆಗೆ.
ಸರ್.